ಶ್ರೀ ಗುರು ರಾಘವೇಂದ್ರಾಯ ನಮಃ. ವಿಡಿಯೋ ನೋಡ್ತಿರೋ ಎಲ್ಲರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇದೇ 19ನೇ ತಾರೀಕು ಮಂಗಳವಾರ ಅಜಾ ಏಕಾದಶಿ ಬರ್ತಿದೆ, ಅದ್ರ ಬಗ್ಗೆ ತಿಳಿಸ್ತಾ, ಹಾಗೆ ಇವತ್ತು ನಮ್ಮನೇಲಿ ತುಂಬ ಸಿಂಪಲ್ಲಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆನ, ಅದು ರಾಯರ ಮಾರ್ಗದರ್ಶನದ ಮೇರೆಗೆ ಆಚರಣೆನ ಮಾಡಿದೆ. ಹೇಗಿತ್ತು ಆ ಅನುಭವ ಅನ್ನೋದನ್ನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ. ಅಜ ಏಕಾದಶಿ ಮಾತ್ರ ಅಲ್ಲ, ತಿಂಗಳಲ್ಲಿ ಬರೋ ಎರಡೂ ಏಕಾದಶಿಗಳನ್ನು ಪ್ರತಿಯೊಬ್ಬರು ಉಪವಾಸದಲ್ಲಿದ್ದು ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆನ ಮಾಡಬೇಕು. ಮನೇಲಿ ಕೆಲವ್ರಿಗೆ ವಯಸ್ಸಾಗಿರುತ್ತೆ, ಚಿಕ್ಕ ಮಕ್ಳಿರ್ತಾರೆ, ಆರೋಗ್ಯ ಸಮಸ್ಯೆ ಇರುತ್ತೆ, ಅಂಥವರು ಉಪವಾಸದಲ್ಲಿದ್ದು ಆಚರಣೆನ ಮಾಡೋದಕ್ಕೆ ಆಗಲ್ಲ. ಅಂಥವ್ರನ್ನ ಬಿಟ್ಟು ಉಳಿದವರು ಏಕಾದಶಿ ವ್ರತಾಚರಣೆನ ಶ್ರದ್ಧಾ ಭಕ್ತಿಯಿಂದ ಉಪವಾಸದಲ್ಲಿದ್ದು ಭಗವಂತನ ನಾಮಸ್ಮರಣೆಯೊಂದಿಗೆ ಆಚರಣೆನ ಮಾಡಬೇಕು. ಪ್ರತಿಯೊಂದು ಏಕಾದಶಿಗಳಿಗೂ ಅದರದ್ದೇ ಆದ ಮಹತ್ವ ಇರುತ್ತೆ. ನಾವು ಯಾವಾಗ ಏಕಾದಶಿನ ಆಚರಣೆ ಮಾಡ್ತೀವೋ ಆ ಏಕಾದಶಿ ಪೂರ್ಣ ಫಲನ ನಾವು ಆಚರಣೆನ ಮಾಡೋದ್ರಿಂದ ಪಡ್ಕೋಬೋದು. ಏನೂ ಮಾಡದೆ ನಾವು ರಾಯರೇ ನಮ್ಗೆ ಒಳ್ಳೇದು ಮಾಡಿ, ರಾಯರೇ ನಮ್ಗೆ ಈ ಥರ ಕಷ್ಟನ ಸರಿ ಮಾಡಿಕೊಡಿ ಅಂತ ಕೇಳಿದಾಗ ಮಾಡ್ಕೊಡಲ್ಲ ಅಂತಲ್ಲ, ರಾಯರು ಮಾಡಿಕೊಡ್ತಾರೆ, ಸ್ವಲ್ಪ ತಡ ಆಗುತ್ತೆ. ಅದೇ ಈ ಏಕಾದಶಿ ವ್ರತಾಚರಣೆಗಳನ್ನ ಶ್ರದ್ಧೆ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡಿ ನಾವು ರಾಯರ ಹತ್ರ ಏನಾದರೂ ಒಂದು ಹೋಗಿ ಕೇಳಿದಾಗ ತಕ್ಷಣ ಮಾಡಿಕೊಡ್ತಾರೆ. ಯಾಕಂದರೆ ನಮ್ಮ ಕರ್ಮ ಫಲಗಳನ್ನ ಕಳೆಯುತ್ತೆ ಈ ಏಕಾದಶಿ ವ್ರತಾಚರಣೆಗಳನ್ನ ಆಚರಣೆ ಮಾಡೋದ್ರಿಂದ. ನಮಗೆ ಗೊತ್ತಿರಲ್ಲ ಯಾವ ಜನ್ಮಗಳಲ್ಲಿ ನಾವು ಏನೇನು ಪಾಪ ಕರ್ಮಗಳನ್ನ ಮಾಡಿ ಈ ಭೂಮಿ ಮೇಲೆ ಬಂದಿರ್ತೀವಿ ಅಂತ. ನಮಗೆ ಗೊತ್ತಿರೋದು ಈಗಷ್ಟೇ ನಮ್ಮ ಜರ್ನಿಲಿ ನಾವೇನು ಮಾಡಿರ್ತೀವಿ ಅನ್ನೋದಷ್ಟೇ ಮಾತ್ರ ನಮಗೆ ಗೊತ್ತಿರುತ್ತೆ. ಎಲ್ಲವೂ ಕೂಡ ಭಗವಂತನಿಗೆ ಗೊತ್ತಿರುತ್ತೆ. ಆ ಪಾಪ ಕರ್ಮಗಳನ್ನ ಈ ಜನ್ಮದಲ್ಲಿ ನಾವು ಕಳ್ಕೋಬೇಕು ಅಂದರೆ ಇರೋದು ಒಂದು ಮಾರ್ಗ, ಅದು ಏಕಾದಶಿ ವ್ರತಾಚರಣೆ. ಅದನ್ನು ಯಾರೆಲ್ಲ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಆಚರಣೆ ಮಾಡ್ತಾರೋ ಸತ್ಯವಾಗ್ಲೂ ನಮ್ಮ ಪಾಪ ಕರ್ಮಗಳನ್ನ ಕಳೆಯೋದ್ರ ಜೊತೆಗೆ ಭಗವಂತನ ದಯೆಯಿಂದ ಸ್ವಲ್ಪ ಮಟ್ಟಿಗಾದರೂ ಪುಣ್ಯ ಅನ್ನೋದನ್ನು ಸಂಪಾದನೆ ಮಾಡ್ತೀವಿ. ಅದರಲ್ಲೂ ಇವತ್ತಂತೂ ಶ್ರೀಕೃಷ್ಣ ಜನ್ಮಾಷ್ಟಮಿ ಇದೆ. ಇವತ್ತು ಯಾರೆಲ್ಲ ಉಪವಾಸದಲ್ಲಿದ್ದೀರೋ ಅಂಥವರು 1000 ಕೋಟಿ ಏಕಾದಶಿ ವ್ರತಾಚರಣೆನ ಮಾಡಿದಷ್ಟು ಪುಣ್ಯ ಫಲನ ಪಡ್ಕೊಳ್ತೀವಿ. ಸೇಮ್ ಇವತ್ತು ರಾಯರು ಕೂಡ ಉಪವಾಸದಲ್ಲಿರ್ತಾರೆ ಏಕಾದಶಿ ದಿನದ ಹಾಗೇನೆ. ಇವತ್ತು ರಾಯರಿಗೆ ಯಾವುದೇ ನೈವೇದ್ಯ ಮಾಡಬಾರ್ದು, ಹಾಗೆ ಹೂಗಳಿಂದ ಅಲಂಕಾರನ ಮಾಡಬಾರ್ದು. ನಾವೇನು ರಾಯರಿಗೆ ಸೇವೆ ಅಂತ ಮಾಡ್ತೀವೋ ಆ ಸೇವೆ ರಾಯರೊಳಗಡೆ ಇರೋ ಶ್ರೀಕೃಷ್ಣ ಪರಮಾತ್ಮ, ಶ್ರೀರಾಮ, ವಾಯುದೇವ್ರಿಗೂ ಕೂಡ ಹೋಗಿ ತಲುಪುತ್ತೆ. ಇವತ್ತಂತೂ ರಾಯರು ಏಕಾದಶಿ ದಿನದ ಹಾಗೇನೆ ಸೇಮ್ ನಿರ್ಜಲವಾಗಿ ಭಗವಂತ ಶ್ರೀಕೃಷ್ಣ ಪರಮಾತ್ಮನ ಧ್ಯಾನ ಮಾಡ್ತಾ ಶ್ರೀಕೃಷ್ಣನಿಗೋಸ್ಕರ ಉಪವಾಸದಲ್ಲಿ ಇರ್ತಾರೆ. ಇವತ್ತು ಯಾರೆಲ್ಲ ಉಪವಾಸನ ಆಚರಣೆ ಮಾಡ್ತೀರಾ ಅವರೆಲ್ಲರೂ ನೀವು 100 ಕೋಟಿ ಏಕಾದಶಿಗಳಿಗೆ ಸಮ ಆಗುತ್ತೆ ನಿಮ್ಮ ಒಂದು ಏಕಾದಶಿ ಆಚರಣೆ. ಅಷ್ಟು ಪುಣ್ಯ ಫಲನ ಪಡ್ಕೊಳ್ತೀರಾ. ಇವತ್ತು ನಾನು ಕೂಡ ತುಂಬ ನಿಷ್ಠೆಯಿಂದ ಅಂತ ಅಲ್ಲ, ಸಿಹಿ ಅವಲಕ್ಕಿ ತಿಂದೆ, ಸ್ವಲ್ಪ ನೀರು ಕುಡಿದೆ, ಹಾಗೆ ಹಣ್ಣನ್ನು ಸೇವನೆ ಮಾಡ್ತಾ ಏಕಾದಶಿ ವ್ರತಾಚರಣೆನ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಸಾಧ್ಯ ಆಗುತ್ತೆ 19ನೇ ತಾರೀಕು ಅಜ ಏಕಾದಶಿನ ಆಚರಣೆ ಮಾಡೋದಕ್ಕೆ, ಅಂಥವರು ಶ್ರದ್ಧೆ ಭಕ್ತಿ ನಿಷ್ಠೆಯೊಂದಿಗೆ ಏಕಾದಶಿ ವ್ರತಾಚರಣೆನ ಆಚರಣೆ ಮಾಡಿ ಭಗವಂತನ ಅನುಗ್ರಹದ ಜೊತೆಗೆ ರಾಯರ ಆಶೀರ್ವಾದನ ಪಡೆದುಕೊಳ್ಳಿ. ಇವತ್ತು ಮನೇಲಿ ತುಂಬ ಸಿಂಪಲ್ಲಾಗಿ ಶ್ರೀಕೃಷ್ಣ ಜನ್ಮಾಷ್ಟಮಿ ಆಯಿತು. ಒಂದು ರಾಯರ ದಯೆಯಿಂದ ಏನೇ ಒಂದು ನಡಿಬೇಕಾದ್ರೂ ಅದು ರಾಯರ ಇಚ್ಛೆ ಇದ್ದರೆ ಮಾತ್ರ ಸಾಧ್ಯ ಆಗುತ್ತೆ. ಇವತ್ತು ಬೆಳಗ್ಗೆನೆ ಶ್ರೀಕೃಷ್ಣ ಜನ್ಮಾಷ್ಟಮಿ ರಾಯರು ನೀಡಿದ ಒಂದು ಮಾರ್ಗದರ್ಶನದಲ್ಲಿ ತುಂಬ ಚೆನ್ನಾಗಾಯಿತು. ಅದ್ರ ಜೊತೆಗೆ ಶ್ರೀಕೃಷ್ಣ ಪರಮಾತ್ಮನಿಂದ ಆಶೀರ್ವಾದ ಕೂಡ ಪಡ್ಕೊಂಡೆ. ಪೂಜೆ ಸಮಯದಲ್ಲಿ ನಾನು ನೈವೇದ್ಯ ಮಾಡುವಾಗ ಹೇಳಬೇಕಂದ್ರೆ ವೀಳ್ಯದೆಲೆ ಇಟ್ಟಿದ್ದೆ, ಅಡಕೆನೇ ಮರ್ತ್ಬಿಟ್ಟಿದ್ದೆ. ಆದರೆ ರಾಯರಿದಾರಲ್ಲ, ಏನೂ ಕೂಡ ತಪ್ಪಾಗದೇ ಇರೋ ಹಾಗೆ ನನ್ನ ಕೈಲಿ ಸೇವೆನ ಸಲ್ಲಿಸ್ತಾರೆ, ನೆನಪಿಸಿದ್ರು. ಹಾಗಾಗಿ ಮತ್ತೆ ಅಡಕೆನ ತಂದಿಟ್ಟು ನೈವೇದ್ಯನ ಮಾಡಿದೆ. ರಾಯರ ಪ್ರೀತಿ ಅಪಾರ, ಅದನ್ನು ಪದಗಳಲ್ಲಿ ಹೇಳೋದಕ್ಕೆ ಸಾಧ್ಯ ಇಲ್ಲ. ನನಗೆ ಗೊತ್ತಿಲ್ಲ, ನನಗೇನು ತಿಳಿತಿಲ್ಲ ಅಂದಾಗೆಲ್ಲ ರಾಯರು ನನ್ನ ಜೊತೆ ಸಹಾಯಕ್ಕೆ ಬಂದು ನಿಲ್ತಾರೆ. ಇವತ್ತು ಅಷ್ಟೇ ತುಂಬ ಚೆನ್ನಾಗಿ 2-3 ಬಾರಿ ಶ್ರೀಕೃಷ್ಣ ಪರಮಾತ್ಮನಿಂದ ಆಶೀರ್ವಾದ ಕೂಡ ಪಡ್ಕೊಂಡೆ. ಹಾಗೆ ಇವತ್ತು ಬಹಳ ವಿಶೇಷವಾದ ದಿನ ನನ್ನ ಪಾಲ್ಗೆ ಅಂತ ನಾನು ಹೇಳ್ಕೊಳ್ತೀನಿ. ಯಾಕಂದರೆ ನಮ್ಮ ಜೊತೆನೇ ಇದ್ದು ನನಗೆ ಯಾವಾಗಲೂ ಒಳ್ಳೇದು ಮಾಡ್ತಾರೇನೋ ಮಾಡ್ತಾರೇನೋ ಅಂತ ಅಂದ್ಕೊಳ್ತಿರ್ತೀನಿ. ಬಟ್ ಅವರಿಂದ ನನಗೆ ತೊಂದರೆನೇ ಆಗ್ತಿತ್ತು. ಅದನ್ನು ನಾನು ರಾಯರ ಹತ್ರ ಹೇಳ್ದಾಗೆಲ್ಲ ರಾಯರು ನನಗೆ ಆಶೀರ್ವಾದ ಮಾಡೋರು. ನಾನು ಅವಾಗ ಓ ರಾಯರು ಹೇಳ್ತಿದಾರಲ್ಲ, ಓ ಒಳ್ಳೇದೇ ಇರುತ್ತೆ, ರಾಯರು ಹೇಳ್ತಿದಾರಲ್ವ, ಓ ಒಳ್ಳೇದೇ ಇರುತ್ತೆ ಅಂತ ಅಂದ್ಕೊಳ್ತಿದ್ದೆ. ನಾನೇನು ಒಳ್ಳೇದು ಅಂತ ಅಂದ್ಕೊಳ್ತಿದ್ನೋ ಅದು ಒಳ್ಳೇದಲ್ಲ, ಅದರಿಂದ ನನಗೆ ತೊಂದರೆನೇ ಜಾಸ್ತಿ ಆಗುತ್ತೆ ಅನ್ನೋದನ್ನು ರಾಯರ ದಯೆಯಿಂದ ತಿಳ್ಕೊಂಡೆ. ಮತ್ತು ನಾನು ಏನು ಡಿಸಿಷನ್ ತೊಗೊಬೇಕಿತ್ತು ಆ ಡಿಸಿಷನ್ನ ತೊಗೊಂಡು ರಾಯರ ಪಾದಕ್ಕೆ ಹಾಕಿ ನಾನು ಈ ಥರ ಮಾಡಿದೆ ಅಂತ ಕೇಳ್ಕೊಂಡಾಗ ರಾಯರು ಅದಕ್ಕೆ ನನಗೆ ಆಶೀರ್ವಾದ ಕೂಡ ಮಾಡಿದ್ರು. ನಾನು ಇದ್ದೀನಿ ಅನ್ನೋ ಅರ್ಥದಲ್ಲಿ ತುಂಬ ಅಂದರೆ ತುಂಬ ಸಂತೋಷ ಆಯಿತು. ಈ ಒಂದು ನನ್ನ ಬದುಕಲ್ಲಿ ನಮ್ಮ ಜೊತೆಲೇ ನಮಗೆ ಒಳ್ಳೇದು ಮಾಡ್ತೀವಿ, ನಾವು ಒಳ್ಳೆಯವರು ಅಂದ್ಕೊಂಡು ನಮ್ಮ ಜೊತೆನೇ ಇದ್ದು ನನಗೆ ಕೆಟ್ಟದ್ದನ್ನೇ ಬಯಸ್ತಿದ್ದಂತಹ ಒಂದು ಶತ್ರುನ ಸಂಹಾರ ಮಾಡಿದ ದಿನ ಅಂತಲೇ ನಾನು ತುಂಬ ಸಂತೋಷದಿಂದ ಹೇಳ್ಕೊಳ್ತೀನಿ. ಎಲ್ಲದಕ್ಕೂ ಕಾರಣ ರಾಯರು. ರಾಯರಿಚ್ಛೆ ಇಲ್ಲದೆ ಏನೊಂದು ಕೂಡ ನನ್ನ ಬದುಕಲ್ಲಿ ನಡೆಯಲ್ಲ. ಯಾಕೆ ಅದನ್ನು ಒತ್ತಿ ಒತ್ತಿ ನಾನು ಹೇಳ್ತೀನಿ ಅಂದರೆ, ಹೌದು, ರಾಯರು ಬಂದ ಮೇಲೆ ನಾನು ಈ ಪೂಜೆ ಪುನಸ್ಕಾರ ಪ್ರತಿಯೊಂದನ್ನು ತಿಳ್ಕೊಂಡಿದ್ದಾಗಲಿ, ಪ್ರತಿಯೊಂದು ನನ್ನ ಕೈಲಿ ಮಾಡಿಸ್ತಿರೋದಾಗಲಿ ರಾಯರಿಂದನೇ. ಅದಕ್ಕೂ ಮುಂಚೆ ನಾನು ಈ ರೀತಿ ಇದ್ದವಳೇ ಅಲ್ಲ. ನನ್ನ ಬದಲಾವಣೆಗೆ ರಾಯರೇ ಕಾರಣ. ನಾವು ರಾಯರಿಗೆ ಇಷ್ಟರ ಮಟ್ಟಿಗೆ ಹತ್ತಿರ ಆಗಬೇಕು ಅಂದರೆ, ಇವಾಗ ನಾನು ಆವಾಗಲೇ ಹೇಳಿದ್ನಲ್ಲ, ಒಂದು ಪೂಜೆ ಮಾಡುವಾಗ ನನಗೇನೋ ಗೊತ್ತಾಗ್ತಿಲ್ಲ, ಇವಾಗ ವೀಳ್ಯದೆಲೆಗೆ ಅಡಕೆನೇ ಮರ್ತು ಬಂದಿದೆ, ಆದರೂ ಕೂಡ ರಾಯರು ನೆನಪಿಸಿದ್ರು. ಇಷ್ಟು ನಮ್ಮ ರಾಯರ ಮಧ್ಯೆ ಬಾಂಧವ್ಯ ಬೆಳ್ಕೋಬೇಕು ಅಂದರೆ ಈ ಒಂದು ಏಕಾದಶಿ ವ್ರತಾಚರಣೆ ಬಹಳ ಮುಖ್ಯ ಆಗುತ್ತೆ. ನೀವು ಎಷ್ಟೇ ಪೂಜೆ ಪುನಸ್ಕಾರಗಳನ್ನ ಮಾಡಿ, ಆ ಪೂಜೆ ಪುನಸ್ಕಾರಗಳ ಪೂರ್ಣ ಫಲ ಸಿಗಬೇಕು ಅಂದರೆ ಪ್ರತಿಯೊಬ್ಬರು ಏಕಾದಶಿ ವ್ರತಾಚರಣೆನ ಮಾಡಲೇಬೇಕು. ಈ ಏಕಾದಶಿ ವ್ರತಾಚರಣೆನ ಮಾಡಿ ರಾಯರ ಅನುಗ್ರಹನ ಹಾಗೆ ಭಗವಂತನ ಆಶೀರ್ವಾದನ ಪಡ್ಕೊಳ್ಳಿ ಅಂತ ಹೇಳ್ತಾ ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತಾ ರಾಯರ ಹತ್ರ ಈ ವಿಡಿಯೋನ ಏನು ಮಾಡ್ತೀನಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.